ಹಲೋ ಜ್ಯೋತಿ, ನನ್ನ ಪ್ರೀತಿಯ ಜ್ಯೋತಿ, ನೆಲದಿ ಇಲ್ಲಿ ಬಂದು ನಾನು 2 ತಾಸು ಮ್ಯಾಗ ಆಗೈತಿ. ಎಲ್ಲದಿ ನೀನು? ಆಯ್ತು ನೀ ಬಂದೆ.
ಬರ್ರಿ ಬರ್ರಿ, ಭವಿಷ್ಯ ಕೇಳಿ ಬರ್ರಿ. ನಿಮ್ದ ಹಿಂದಾಗಿದ್ದು ಮುಂದಾಗೋದು ಎಲ್ಲ ಹೇಳ್ತೇನೆ, ಭವಿಷ್ಯ ಕೇಳಿ ಬರ್ರಿ. ಬರ್ರಿ ಬರ್ರಿ, ಭವಿಷ್ಯ ಕೇಳಿ ಬರ್ರಿ. ಬರ್ರಿ ಬರ್ರಿ, ಭವಿಷ್ಯ ಕೇಳಿ ಬರ್ರಿ. ಬರ್ರಿ ಬರ್ರಿ, ಹಿಂದಾಗೋದು ಮುಂದಾಗೋದು ಎಲ್ಲ ಹೇಳ್ತೇನೆ, ಬರ್ರಿ ಭವಿಷ್ಯ ಕೇಳಿ ಬರ್ರಿ. ಬರ್ರಿ, ನಿನ್ ಭವಿಷ್ಯ ಕೇಳವ.
ಏನ ಭವಿಷ್ಯ ಹೇಳ್ತೀನಿ ನೀನು?
ಹಾ.
ಏ ಏನು ಎಸ್ಪೆಕ್ಟ್ ಕಾರ್ಡ್?
ಏನ್ ಇಸ್ಪೇಟ್ ಕಾರ್ಡ್? ಭವಿಷ್ಯ ಹೇಳ್ತೇನೆ ನಾನು ನಿಂದ.
ಏನ?
ಭವಿಷ್ಯ ಹೇಳ್ತೇನೆ ನಾನು ನಿಂದ.
ಭವಿಷ್ಯ ಹೇಳೋದ ಹಿಂಗಲ್ಲ.
ಹಾ.
ಭವಿಷ್ಯ ಹೇಳ್ಬೇಕಂತ ಹೇಳಿದ್ರೆ ನಿನ್ ಕಡೆ ಒಂದು ಗಿಳಿ ಇರ್ಬೇಕು. ಗಿಳಿ ಐತಲ್ಲ, ಕಾರ್ಡ್ ತೆಗಿತೈತಿ.
ಹಾ.
ಆ ಕಾರ್ಡ್ ನೋಡಿ ನೀನು ಭವಿಷ್ಯ ಹೇಳ್ಬೇಕು. ಆಮ್ಯಾಗ ನೋಡಿ ಇಲ್ಲಿ ಕೈ ನೋಡಿ ಭವಿಷ್ಯ ಹೇಳ್ಬೇಕು. ನೀನ್ ಎಲ್ಲರ ಇಸ್ಪೇಟ್ ನೋಡಿ, ಇಸ್ಪೇಟ್ ಕಾರ್ಡ್ ನೋಡಿ ನೀನು ಭವಿಷ್ಯ ಹೇಳ್ತಾನೆ.
ಏನ್ ಮಾಡಾಕತ್ತೀನಿ?
ತಂಬ ತಂಬ ಇಲ್ಲಿ ನೋಡೀಗ ಯಾರ ಭವಿಷ್ಯದಾಗ ಹೆಂಗೈತೆ ಅಂತೇಳಿ ಏನಂತೇಳಿ ನಿನಗೆ ಗೊತ್ತಾಕೈತಿ ನೋಡೀಗ.
ಏನ್ ಮಾಡಾಕತ್ತೀನಿ?
ಹಚ್ಚ ರೊಕ್ಕ ಹಚ್ಚ, ಇಸ್ಪೇಟ್ ಆಡೋನು ಈಗ. ಅಂದ್ರ ಬಾರ, ಅಂದ್ರ ಬಾರೆ.
ಏ ಏ ಭವಿಷ್ಯ ಕಾರ್ಡ್ ಓಪ ಅವ ಇಸ್ಪೇಟ್ ಆಡೋಣ ಅಂತ ಅಲ್ಲ, ಕೊಡಿಲೆ ಒಂದು ಕಾರ್ಡ್ ತೋನಿ ಅಂತೆ ನಾನು ನಿಂಗೆ, ನಿನ್ ಭವಿಷ್ಯ ಅಂತೇನು.
ತಂಬ ಇಲ್ಲಿ ನಾನು ಕಡಿದೆ ಅಂತ ಇಟ್ಕೊಂಡಿನಿ, ನನ್ನ ಕೈ ಯಾರು ಹೊಡೆಯಂಗಿಲ್ಲ, ಹಂಗೆ ಕಡಿತೀನಿ ನಾನು.
ಹಾ.
ಅಂದ ಭಾಳ ಚೋಳಿನ ಚೋಳಿನ ಕಟ್ತಾನಂದೆ. ತಗೋ, ಸತ್ತಾಯ್ತು ನೋಡು, ಹೊಡಿ 50 ರೂಪಾಯಿ.
ಏ ನಾ ಇಸ್ಪೇಟ್ ಆಡಕ್ ಕುಂತಿಲ್ಲ ಇಲ್ಲಿ, ಭವಿಷ್ಯ ಹೇಳಕ್ ಕುಂತೀನಿ.
ಹಾ ಮತ್ತೆ
ಒಂದು ಕಾರ್ಡ್ ತೋ ಅಂತೇನೆ ನಾನು ನಿಂಗೆ.
ಸತ್ತ ನೋಡ, ಹೊಡಿ 50 ರೂಪಾಯಿ.
ಏಳು ಐತೇನೆ?
ಹಾಂ,
ನೀವೊಂದು ಹುಡುಗಿಗೆ ನೋಡಕ್ ಹೊಂಟೀಗ, ಹೌದೇನಿಲ್ಲ?
ಏನು ಇದು ನನ್ನ ಮ್ಯಾಗ ನನಗೆ ನಂಬಿಕೆ ಆಗೋಲ್ದಲ್ಲ. ಹೌದು,
ಇವತ್ತಿನಿಂದ ಬ್ರೇಕಪ್ ಆಗ್ತೈತಿ.
ಇವತ್ತೆ ಬ್ರೇಕಪ್ ಆಗಂಗಿಲ್ಲ. ಬೇಕೂಪ ಬೇಕೂಪ ನೀನೆ ನೋಡಿಲ್ಲಿ, ಬ್ರೇಕಪ್ ಆಗಕ್ಕೆ ನಂದು ಸಾಧ್ಯ ಇಲ್ಲ. ಯಾಕೆ ಹೇಳ? ನಾ ಹುಡುಗಿಗೆ ಭಾಳ ಇಷ್ಟಪಡ್ತೀನಿ, ಹುಡುಗಿ ನನಗೆ ಭಾಳ ಇಷ್ಟಪಡ್ತಾಳೆ. ನೋಡಿಲ್ಲಿ, ಇವತ್ತು ನಮ್ದು ಮದ್ವಿದ ಮಾತುಕತೆ ಆಕೈತಿ.
ದೋಸ್ತ, ನನ್ನ ಮ್ಯಾಗ ಡೌಟ್ ಪಡಾಕ್ ಹೋಗ್ಬೇಡ.
ನೀನು ಏನಾಗತ್ತಿ? ಬ್ರೇಕಪ್ ಅಂತ ಬ್ರೇಕಪ್. ಏನು ಡೌಟೆ?
ದೋಸ್ತ, ನನ್ನ ಮ್ಯಾಗ ಡೌಟ್ ಪಡಾಕ್ ಹೋಗ್ಬೇಡ. ಇದ್ರದ್ದೊಂದು ಪರಿಹಾರ ಐತಿ, 1000 ರೂಪಾಯಿ ಕೊಡೆ, ಪರಿಹಾರ ತೊಗೊಂಡ್ ಹೋಗ. ನನ್ನ ಮ್ಯಾಗ ಡೌಟ್ ಪಡಾಕ್ ಹೋಗ್ಬೇಡ.
ಹೋಗ ಇಸ್ಪೇಟ್ ಆಟೋ ಕಾಳಿ ಅವ ಬಹುಶಃ ಅಂತ ಬಹುಶಃ ಈಗ ಆಡೋದ್ ಬೇಡ, ಅಂದ್ರ ಬಾರ, ಆಡೋದ್ ಬೇಡ ಈಗ.
ಏ ಕೊಡು ದೋಸ್ತ, ಇನ್ನೊಮ್ಮೆ ಹೇಳಾಕತ್ತೀನಿ, 1000 ರೂಪಾಯಿ ಕೊಡು, ಪರಿಹಾರ ಕೊಡ್ತೀನಿ.
ಏ ಹೋಗೋ ಮರ, ಹೋಗ ನೀನೇ ಹಚ್ಚಿ.
ಈ ಮಗ ಎಲ್ಲಂತ ಹೋಗ್ತಾನ, ದುನಿಯಾ ಗೋಲ್ ಐತಿ, ವಾಪಸ್ ನನ್ನ ಕಡೆ ಬರತಾನ, ಪರಿಹಾರ ತೊಗೊಂಡ್ ಹೋಗಬೇಕ.
ಅಲ್ಲ ಜ್ಯೋತಿ, ನೀನ ಹೋಗಾತಿದ್ದ ನಿನ್ ಹುಡ್ಗಂಗ್ ನೋಡಾಕ, ಮತ್ ಇದು ಬ್ಯಾಗ್ ಎದಕ್ಕ?
ಅಯ್ಯ ಸುಮ್ ಕುಂದ್ರ, ಹೋಗಕತ್ತಿದ್ದ ನಮ್ ಹುಡ್ಗನ್ ನೋಡಕ್ ಖರೆ, ಆದ್ರ ಹುಡ್ಗನ್ ನೋಡ್ದಂಗ ಆಗ್ತತಿ.
ಹಾ
ಅಲ್ಲಿ ಆಜು ಬಾಜು ಹೊಲ ಅದಾವು, ಯಾವ್ದಾರ ಹೊಲ್ದಾಗ ಚವಳಿಕಾಯಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಹರ್ಕೊಂಡ್ ಬ್ಯಾಗ್ನಾಗ ಇಟ್ಕೊಂಡ್ ಹೋಗೋಣ.
ಹಾ.
ಇಲ್ಲ ಮನಿ ಕಾಯಿಪಲ್ಯನ ಆಕತಿ, ನಮ್ ಹುಡ್ಗನ್ ನೋಡ್ದಂಗ ಆಕತಿ. ಬಾ.
ಬಾಳ್ ಚಾಲು ಅದಿ ನೋಡ್ ಜ್ಯೋತಿ ನೀನ್.
ಹೌದ್ ಮತ್ತ, ನಡಿ ಲಗು ಲಗು.
ಅಯ್ಯ ಜ್ಯೋತಿ, ನೀ ನಿಮ್ಮ ಹುಡುಗನ್ ನೋಡಾಕ ಹೊಂಟಿ, ನಾ ಹೂ ಅನ್ನೋ ಮಟ್ಟ ನೀ ಹೂ ಅನ್ನಕ್ ಹೋಗ್ಬೇಡ ನೋಡು.
ಹಾ ಆತ್ ತಗೋ.
ಇವ ಲಘು ಲಘು ಹೋಗಂಬರ್ರಿ, ನಮ್ ಹುಡುಗ ಬಂದ್ ಈಗ 2 ತಾಸ ಆತಂತ, ಮತ್ತ ನಾ ಜಲ್ದಿ ಹೋಗ್ಲಿಲ್ಲ ಅಂದ್ರ ಸಿಟ್ಟ ಆಕಾರ ಅವ್ರು. ಹೋಗಂಬರ್ರಿ ಲಘು ಲಘು.
ಹೋಗೋಣ ಬಾ, ಲಗು ಲಗು ಬಾ.
ಹಲೋ, ಯಾವಾಗ ಬರ್ತಿ ಇನ್ನು ನೀನೆ? ಏ ಲಘು ಬಾ, ನಾ ಬಂದು ಕುಂತಿಲ್ಲಿ 4 ತಾಸಿನ ಆಗತ್ತೆ. ಲಘು ಬಾ ಲಘು ಬಾ. ಏನೋಪ ಇದು ಬಿಸಿಲು ನೋಡಿದ್ರೆ ಸಿಕ್ಕಾಪಟ್ಟೆ ಐತಿ. ನನ್ನ ಹುಡುಗಿ ಬಗ್ಗೆ ವಿಚಾರ ಮಾಡಾಕತ್ರ ಬಿಸಿಲು ಅನ್ನೋದು ಸ್ವಲ್ಪ ಹೊತ್ತಂಗಿಲ್ಲ, ಎಷ್ಟು ಕೋಲ್ಡ್ ಐತಿ ನೋಡ್. ಆ
ಬಾರ ಜೊತೆ ಲಗು ಲಗು.
ಏ ಅಲ್ಲೆಲ್ಲ ಹೊಂಟಿ, ಇಲ್ಲಿ ಬಾ ಹೋಗಣ.
ಅಯ್ಯ ಜ್ಯೋತಿ,
ಇಲ್ಲಿ
ಹಾ
ಗಾರ್ಡನ್ ಅಂತ ಜಂಗಲ್ ಕರ್ಕೊಂಡ್ ಬಂದಿಯಲ್ಲ,
ಏ ನಮ್ ಹುಡುಗ ಬಾ ಅಂತ ಹೇಳಿದ್ದು ಈ ಗಾರ್ಡನಿಗೆ ಬರ್ರಿ ನೀವು ಸುಮ್ನ.
ಅದ ಮತ್ತೆ. ಏ ಜ್ಯೋತಿ, ಇನ್ನು ಕಾಲ ಮಿಂಚಿಲ್ಲ, ಬಂದ್ಬಿಡ.
ಹಾ
ನೀನ್ ಹೆಂಗೂ ಬ್ಯಾಗ್ ತಗೊಂಬಂದಿ, ಬಾಜು ಹೊಲ ಅದಾವಂತಿ, ಎಲ್ಲಾ ಹರ್ಕೊಂಡ್ ಹೋಗೊಂಡ್ ಬಾ ಟಮಾಟೆ ಅದೆಲ್ಲ.
ಬಂದ್ಬಿಡ ನೀನ.
ನಂಗ ಎಲ್ಲಾ ಹರ್ಕೊಂಡ್ ಹೋಗೋದ್ ಎಷ್ಟ್ ಇಂಪಾರ್ಟೆಂಟ್ ಹಂಗ ನಮ್ ಹುಡುಗನ್ ಮಾತಾಡ್ಸೋದು ಅಷ್ಟ ಇಂಪಾರ್ಟೆಂಟ್. ಸುಮ್ನ ಬಾ ನೀನ್.
ಈ ಜಂಗಲ್ದೊಳಗ ಎಲ್ ಕುಂತ ನಿನ್ ಹುಡ್ಗ?
ಅಯ್ಯ ಬಾರ, ಹೋಗ ಬಿಡನೆ.
ನಮ್ ಹುಡುಗ ಬಾಳ್ ಶಾಣೆ, ಯಾರ ನೋಡ್ ಗಿಡ್ಯಾರ ಅಂತ ಹೇಳಿ ಜಂಗಲ್ ಒಳಗ ಅಡಿಕೆನ್ ಕುತ್ಕೊಂಡಿರ್ತಾನ ಬಾ.
ಏನು ಅಡ್ಕುಂತ
ಹ್ಮ್ ಏ ಲಘು ಲಘು ಬರ್ರಿ, ನೋಡಲ್ಲೇ ನಮ್ ಹುಡುಗ ಕಾದ್ ಕಾದ್ ಪಾಪ ಸುಮ್ ಮಕ್ಕೊಂಡೇನ ಮತ್ತ.
ಏ ಅವ ಕುಡ್ದು ಕುಂತಾನ, ಕುಡಕದನ, ಕಳ್ಳದನವ.
ನೋಡಲ್ಲೇ.
ಏ ಸುಮ್ ಕುಂದ್ರಿ ನೀವು, ಯಾಕ ಕುಡುಕ ಕಳ್ಳ ಅಂತಂದ್ರ ಸುಮ್ನ ಹೇಳಾಕತ್ತೀರಿ? ಸುಮ್ ಬರ್ರಿ, ಚಲೋ ಅದಾನವ.
ಬಾರ ಜ್ಯೋತಿ,
ಏ ಅವ ದಾಡಿ ಬಿಟ್ಟಿದ ನೋಡಿದ್ರ ಗೊತ್ತಾಗತ್ತ, ದಾಡಿ ಮಾಡ್ಸಕ ರೊಕ್ಕಿಲ್ಲ ಅವಂಗ.
ಏ
ಪ್ರೀತಿ ಕುರುಡ ಅಂತ ನಾನು ಓದಿನಿ ಬುಕ್ನ್ಯಾಗ, ಪ್ರೀತಿ ಕುರುಡ ಅಂತದ್ ಇವತ್ತ ನೋಡ.
ಇವತ್ತ ನೋಡಾತೆ ನೋಡ ಕಣ್ಣಿಲೆ.
ನೀವು ಬಾಳ ಇದು ಮಿಸ್ ಮಾಡ್ಕೊಳಕತ್ತೀರಿ ನೀವು. ನಮ್ ಹುಡುಗ ಬಾಳ್ ಚಲೋ, ಸುಮ್ ಕುಂದ್ರಿ ನೀವು.
ಜ್ಯೋತಿ ಬಾರ, ಇನ್ನ ಕಾಲ ಮಿಂಚಿಲ್ಲ, ಅಲ್ಲೇ ಹೊಲ ಅದ ಒಂದಿ ಟಮಾಟೆ ಅನ್ನೋದೆಲ್ಲ ಹರ್ಕೊಂಡ್ ಹೋಗೊಂಡ್ ಬಾ.
ಹರ್ಕೊಂಡ್ ಹೋಗೋಣ ಬಾ.
ನೋಡ, ಮೊದ್ಲ ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಮುಖ್ಯ ಅಲ್ಲ, ಮೊದ್ಲ ನಮ್ ಹುಡುಗನ್ ಮಾತಾಡ್ಸೋದ್ ಮುಖ್ಯ ನನಗ. ನಮ್ ಹುಡುಗನ್ ಮಾತಾಡ್ಸಿ ಆದ್ಮೇಲೆ ಹೋಗಮಂದ ಹರ್ಕೊಂಡ್ ಹೋಗೋಣ, ಸುಮ್ ಕುಂದ್ರ. ಅದಕ್ಕ ನಾ ಬ್ಯಾಗ್ ತಗೊಂಬಂದಿನಿ.
ಎಬಸ್ ಮತ್ತ ಲಗು ಲಗು ಎಬಸ್.
ಹೇಳ,
ಯಾರದ
ಯಾಕ ಮಕ್ಕೊಂಬಿಟ್ಟೆ? ಬಾಳ ತಾತ ಬಂದ.
ನಿನ್ನ ಸಂಬಂಧ ದಾರಿ ಕಾದ್ ಕಾದ ನೋಡಿಲ್ಲ, ಕೆಟ್ಟ ಬಿಸಿಲಾಗ ನನಗ ಮಕ್ಕೊಂಬಿಟ್ಟೆ ನಾನೇ.
ನಾವ್ ಬಿಸ್ಲಾಗ ಅಲ್ಲಿಂದ ನಡ್ಕೊಂಡ್ ಬರ್ಬೇಕ.
ಹಾ
ಇವ್ರಿಬ್ರು ಯಾರು?
ಇವ್ರಿಬ್ರು ನನ್ ಬೆಸ್ಟ್ ಫ್ರೆಂಡ್.
ಬೆಸ್ಟ್ ಫ್ರೆಂಡ್ ಇಬ್ರು
ಹಾ
ಹಾ, ನಾವ್ ಜ್ಯೋತಿ ಬೆಸ್ಟ್ ಫ್ರೆಂಡ್.
ಅಲ್ಲ, ನಿಮ್ಗೆ ಗೊತ್ತಾಕೈತಿಲ್ಲ, ನಾವಿಬ್ರು ಲವರ್ಸ್, ನಮ್ಗೆ ಸ್ವಲ್ಪ ಫ್ರೀ ಆಗಿ ಬಿಡ್ಬೇಕು ಮಾತಾಡಕ್ ನೀವು.
ಏನ ಲವರ್ಸ್? ಜ್ಯೋತಿ ನಿನಂಗ್ ಲವ್ ಮಾಡಾತ ಒಂದ್ ತಿಂಗಳಾತ. ನಾವ್ ಜ್ಯೋತಿ ಜ್ಯೋತಿ ಸಣ್ಣವ್ರ ನಿಂತ್ರನು ಅದೇವಿ ಗೊತ್ತೇನೆ? ನಾವ್ ಜ್ಯೋತಿ ಬಿಟ್ಟ ಎಲ್ಲೂ ಹೋಗಲ್ಲ.
ಹೌದೌದು,
ಆಕಿ ಮದ್ವೆ ಆದ್ಮ್ಯಾಗ ನೀವು ಬಂದ್ಬಿಡ್ರಿ, ನಮ್ಮ ಮನ್ಯಾಗ ಬಂದಿರ್ರಿ ನೀವು ಇಬ್ರು.
ನಡೀತೈತ್ ಹೌದಲ್ ಜ್ಯೋತಿ ಬಂದ್ರ?
ಬರ್ತಾರಂತ್ರಿ ಅವ್ರು ನನ್ ಜೋಡಿನ.
ನಿಮ್ಗೆ ಹೆಂಗ್ ಹೇಳ್ಬೇಕ ಗೊತ್ತಾಗಲ್ಲ ನನಗೆ.
ಇವ್ರಿಬ್ರು ನೋಡ್ರಿ ನನ್ ಕಷ್ಟ ಸುಖ ಎಲ್ಲಾ ಅರ್ಥ ಮಾಡ್ಕೊಳ್ಳೋರಿ ಇವ್ರ.
ಹಾ ಅಲ್ಲ ಜ್ಯೋತಿ, ಪ್ರೀತಿ ಕುರುಡೈತಂತಂದ ನಾನು ಬುಕ್ನ್ಯಾಗ ಓದಿದ್ದೆ, ಮತ್ತ ಮಂದಿ ಬಾಯಿಲೆ ಕೇಳಿದ್ದೆ. ಆದ್ರ ಇವತ್ 100ಕ್ 100 ಸತ್ಯ ಆತ್ ನೋಡ್ವಾ.
ಪ್ರೀತಿ ಕುರುಡ ಅಂದ್ರ ಕುರುಡ ನೋಡ.
ಪ್ರೀತಿ ಕುರುಡ ಅಂದ್ರ ಕುರುಡೈತಿ ಇವತ್ತ, ಕುರುಡ ಅಂದ್ರ ಕುರುಡೈತಿ.
ಪ್ರೀತಿ ಬರೇ ಪ್ರೀತಿ ಬರೇ ಕುರುಡಷ್ಟ ಇಲ್ಲ, ಈಗ ಲಂಗಡ ಅನ್ನೋಗತಿ ಲಂಗಡ.
ಏ ನಿನಗೆ ಬುತ್ತೈತಿಲ್ಲ, ಆ ಇಬ್ರು ಲವರ್ಸ್ ನಿಮಗರ ಬುತ್ತೈತಿಲ್ಲ. ಇಬ್ರು ಲವರ್ಸ್ ಮಾತಾಡ್ತಿರ್ತಾರೆ, ಅವ್ರ ನಡಕ ಬರಬೇಕು ಬೇಡ ಅಂತೇಳಿ. ಬಾಬಾ ಕುಂದ್ರ ಬಾ ಇಲ್ಲಿ.
ಏನ್?
ಏನ ಲವರ್ಸ್ ನಿನಗ ಜ್ಯೋತಿ ಲವ್ ಮಾಡಾತಿ ಈಗ ಒಂದ್ ತಿಂಗಳಾತ. ನಾವ್ ಜ್ಯೋತಿ ಜೊತಿ ಸಣ್ಣವ್ರ ಇದ್ದಾಗಿಂದ ಅದೇವಿ.
ಹೌದ್ರಿ, ಅವ್ರ ಹೇಳೋದ್ ಖರೆ.
ಹಾ, ನಾವ್ ಜ್ಯೋತಿ ಬಿಟ್ಟು ಎಲ್ಲ ಹೋಗಲ್ಲ.
ಹೌದು,
ನಿನಗೆ ಅದೆಲ್ಲ ಹೋಗ್ಲಿ ಬಿಡ, ನಾ ಇಲ್ಲಿ ಕುಂತೇವಲ್ಲ, ಸ್ವಲ್ಪ ಮಾತಾಡ್ತೇವಿ. ಆ ಕಡೆ ಹೋಗ್ರಿ ಮತ್ತೆ ಆ ಕಡೆ ಸ್ವಲ್ಪ.
ಇಲ್ಲ ಇಲ್ಲ, ಏ ಜ್ಯೋತಿ ಹೇಳ ಮತ್ತ ನೋಡ,
ಹೋಗೋದಿಲ್ಲ ಹೋಗೋದಿಲ್ಲ
ಅವ್ರ ಇಲ್ಲೇ ಕುಂದಿರ್ತಾರಂತ್ರಿ.
ಈಗ ನೀವು ಹೋಗ್ತೀರಲ್ಲ ನೀವು?
ಹೋಗಲ್ಲ ನಾವ್.
ಹೋಗೋದಿಲ್ಲ.
ಎಲ್ಲಿ ಹೋಗುಂಬ, ನಾವು ಹೋಗುಂಬ
ಇವ್ ನೋಡು ಇವ್ರು.
ಬಾ ಕುತ್ಕೋ. ಅವ್ರಿಗೆ ಬುದ್ಧಿ ಇಲ್ಲ, ಅವ್ರಿಗೆ ಇಬ್ರು ಲವರ್ಸ್ ಕುಂತ ಏನ್ರ ಮಾತಾಡ್ತಾರೆ, ಕಷ್ಟ ಸುಖ ಹಂಚ್ಕೊಂತಾರ ಅಂತೇಳಿ ಅಷ್ಟ ಬುದ್ಧಿ ಇಲ್ಲ. ನೀ ಎಂತಾರ್ದ ಗೆಳ್ತನ ಮಾಡಿ ನೋಡಿ ನೀನು.
ಹಂಗಲ್ಲ ಅನ್ಬೇಡ, ಸುಮ್ ಕುಂದ್ರ. ಅವ್ರ ನಮ್ ಬೆಸ್ಟ್ ಫ್ರೆಂಡ್ ಅವ್ರ.
ಏನ್ ಬೆಸ್ಟ್ ಫ್ರೆಂಡ್? ಏನ್ ಬ್ಯಾಗ್ ಒಳಗ?
ಏನಿಲ್ಲ, ಖಾಲಿ ಐತಿ ನೀರಿನ ಬಾಟ್ಲಿ ಒಂದಿದ್ ಬಿಟ್ಟು ಏನಿಲ್ಲ.
ಅಲ್ಲ, ನೀ ಎಲ್ರ ಹೊಂಟ್ರೆ ಬ್ಯಾಗ್ ತಂದ್ರಕ್ ಎದಕ್ ನೀ ಎದಕ್ ಹೊಕ್ಕಿ?
ನಿನಗ್ ಗೊತ್ತೈತಿಲ್ಲ, ನಾ ಎಲ್ಲ ಅವ್ರ ಹೋಗೋ ಮುಂದ ಆಜು ಬಾಜು ಹೊಲ ಇರ್ತಾವ, ಆ ಹೊಲ್ದಾಗ ಏನಾರ ಬೆಳೆದಿರ್ತಾರಲ್ಲ ಅವ್ನ ಹರ್ಕೊಂಡ್ ನಾ ಬ್ಯಾಗ್ ಹಾಕ್ಯಂದು ಮನಿಗ್ ಹೋಗ್ತೀನಿ. ನನಗ ಎಲ್ಲಾರ ಹೊಂಟಂದ್ರ ಬ್ಯಾಗ್ ಬೇಕಾ ಕೈಯಾಗ.
ಚಲೋ ಚಲೋ ನೋಡಿದ. ಯಾಕೆ ಹೇಳ, ಇದು ಜೀವನ ಮಾಡ್ರೋ ಲಕ್ಷಣ ಇದೆ
ಹ್ಮ್ ಹ್ಮ್
ನೋಡ. ಬಿಸಿಲು ಸಿಕ್ಕಾಪಟ್ಟಿ ಐತಿ, ಆದ್ರೆ ನಿನ್ನ ಮಕ ನೋಡಾಕತ್ರ ನನಗೆ ಈ ಬಿಸಿಲು ಐತಲ್ಲ, ಫುಲ್ ತಣ್ಣಗ ಅನ್ಸುತ್ತ ನನಗೆ.
ಎಷ್ಟ್ ಬಿಸಿಲ್ ಐತಿ ಇವತ್ತ.
ಓಯ್, ಇಲ್ಲೇ ಕುಂತೇನೆ? ಈಕಿನೇ ನಿನ್ ಲವರೇ? ಬೆಳಗದಾಳ, ನೀನ್ ನೋಡಿದ್ ಕರ್ಗದಿ. ದೋಸ್ತೆ, ಪರಿಹಾರ ಪರಿಹಾರ.
ಏನ್ ಪರಿಹಾರ? ಆಕಿ ಬೆಳಗದಾಳೆ, ನನಗೊಂದು ಇದನ್ ಕೂಡ ತೆರಲಲ್ಲಿ ಹಸು ನಾನು ಬೆಳಗಾಕೇನಿ.
ಹಾ.
ಏನ್ ಪರಿಹಾರ? ನಡಿ ನಡಿ.
ದೋಸ್ತ, 10 ನಿಮಿಷ ಟೈಮಿಂಗ್.
ಏ ಹೋಗ್ಲಿಯಪ್ಪ, ಹೋಗೆ ಹೋಗೆ.
ಯೋಚನೆ ಮಾಡ್ ದೋಸ್ತ.
ಹೋಗ್ಲಿಯಪ್ಪ, ನೀ ಹೋಗಿ ಸುಮ್ಕಿನ್ನೆ.
ಏಯ್, ಯಾರವ ಹುಚ್ಚಿದ್ದಂಗ ಅದಾನ?
ಪರಿಹಾರ ಅಂತ ಪರಿಹಾರ. ಹುಚ್ಚಲ್ಲ ಅವ, ಅವ ಜ್ಯೋತಿಷ್ಯ ಅವ.
ಜ್ಯೋತಿಷ ಅವ ನೋಡತ್ರ ಕಾಣಂಗಿಲ್ಲಲ್ಲ, ಕಾಲೇಜ್ ಹುಡುಕಣ್ಣ ಕಾಣ್ತಾನ.
ಹಾ, ಹಂಗ್ ಕಾಣಂಗಿಲ್ಲ, ಆದ್ರೂ ಜ್ಯೋತಿಷ ಹೇಳ್ತಾನಂತವ.
ನೋಡಿದ್ದನಕ್ಕಿ ಜ್ಯೋತಿ ಹೆಂಗದಾಳ, ತಾನ್ ಪ್ರೀತಿ ಮಾಡಿದ ಹುಡ್ಗ ಸಿಕ್ಕಿದ್ ಕೂಡ ನಾವ್ ಹೋಗ್ಬಿಟ್ಲು ನೋಡ, ನಮಗ್ ಮರ್ತ ಬಿಟ್ಟಾಳಕಿ. ನಾವಿಲ್ ಕುಂತಿದ್ದು ಅರಿವಿಲ್ಲಕಿಗೆ. ತಡಿ ನಾ ನೆನಪ್ ಮಾಡ್ತೇನಿ. ಏ ಜ್ಯೋತಿ, ನಾವಿಲ್ಲದೇವಿ.
ನಾ ಇಲ್ಲೇ ಕುಂತೇನ್ ತಗೋ.
ಅವ್ರಿಗೆ ಬುದ್ಧಿ ಗಿದ್ದಿ ಐತಲ್ಲ ಅವ್ರಿಗೆ, ಎಂತ ಕೇಳ್ತಾರ ನಿಮ್ ಕೇಳ್ತಾರ ಅವ್ರೆ.
ಬಾ ಸುಮ್ ಕುಂದ್ರಿ, ಹಂಗ ಅನ್ಬ್ಯಾಡ್ರಿ. ಮತ್ತ ಸಿಟ್ಟಿಗಿತ್ತಾಗಿದಾರ ಅವ್ರು. ಅವ್ರು ನಾನು ಹೊಲಕ್ ಹೊಕ್ಕಿ ನೋಡ ಕಾಯಿಪಲ್ಲೆ ಹರ್ಕೊಂಬರಾಕ, ಅವ್ರ ನಮ್ ಜೋಡಿ ಬರ್ತಾರ, ಮತ್ತ ನನ್ ಬಿಟ್ಟು ಹೋಗಿದಾರ ಅವ್ರ. ಸುಮ್ ಕುಂದ್ರ, ಹಂಗ ಅನ್ನಕ್ ಹೋಗ್ಬೇಡ.
ಅವ್ರಿಗೆ ಸ್ವಲ್ಪ ಗೊತ್ತಾಗಂಗಿಲ್ಲ, ನಾವಿಬ್ರು ಲವರ್ಸ್, ನಾವೇನ್ರ ಮಾತಾಡ್ತೇವ ಅಂತ ಹೇಳಿ ಅವ್ರ ಹಾಯ್ ಹೂಯ್ ಅಂತ.
ಸುಮ್ ಕುಂದ್ರ, ಅವ್ರಿಗೆ ಏನಾರ ಕೇಳಿಗಿಳಿತ ನೀ ಅನ್ನದ.
ಏನ್ ಕೇಳಿ ಹೇಳುತ್ತೆ
ಏ ನೋಡ, ಅವ್ರ ಏನ್ ಮಾತಾಡಕತ್ತಾರ ಕೇಳಂಬಾರ.
ಏ ಸುಮ್ ಕುಂದ್ರವ್ವ, ಆಕಿ ಹುಡ್ಗ ಮೊದ್ಲ ಸಿಡಕ್ ಸಿಡಕ್ ಮಾಡಾತ ನೋಡ, ಮತ್ ನಮ್ಮಿಬ್ಬರಿಗೂ ಹಿಡದ್ ಬಡದ್ ಗಿಡದಾನ. ಸುಮ್ ಕುಂದ್ರಿ ಇಲ್ಲಿ.
ನಿನಗೆ ಏನ್ ಹೇಳ್ಬೇಕ, ಹೆಂಗ್ ಹೇಳ್ಬೇಕಂತೇಳಿ ನನಗಂತೂ ಗೊತ್ತಾಗ್ವಲ್ದೆ.
ಯಾಕ?
ಅವ್ರ ಯಾಕೆ ಕರ್ಕೊಂಬಂದಿ ಇಬ್ಬರಿಗೆ ನೀವು?
ನಾ ಹೇಳಿಲ್ಲ, ಅವ್ರು ನನಗ ಕಾಯಿಪಲ್ಲೆ ತಗೊಳದ್ರಾಗ ಸಹಾಯ ಮಾಡ್ತಾರ, ಸುಮ್ ಕುಂದ್ರ.
ಏನ್ ಕೈಪಲ್ಲೆ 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 ಹಚ್ಬಿಟ್ಟಿ ನೀನು?
ಮುಂದ ನಮ್ಮ ಜೀವನ ಮಾಡಾಕ ಬೇಕಿಲ್ಲ, ಕಾಯಿಪಲ್ಲೆ ರೊಕ್ಕ ಉಳಿತೈತಿ, ಸುಮ್ ಕುಂದ್ರ.
ನಾವೇನ್ರ ಸ್ವಲ್ಪ ಪ್ರೀತಿಲಿ ಮಾತಾಡ್ಬೇಕಂತ ನಾ ಬಂದಿರ್ತೇವೆ ಇಲ್ಲಿ, ಅವ್ರ ಕರ್ಕೊಂಬಿಟ್ಟಿ ನೀನು.
ಏ ಇಲ್ಲಿ
ಹೆದರಾಕೋಬೇಡ ಹೆದರಾಕೋಬೇಡ. ಈಗ ರೊಮ್ಯಾನ್ಸ್ ಮಾಡಿ ಸಾಕ, ಇನ್ ಮುಂದ್ ಚಾಲು ಆಗ್ತೈತ್ ನೋಡಿ ನಿನ್ ಗ್ರಹಗತಿ.
ಏನ್ ಗಿರಗತಿ? ಏ ಹೋಗಪ್ಪ, ಹೋಗ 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 ಹೋಗ.
ದೋಸ್ತ ಇನ್ನೊಮ್ಮೆ ಹೇಳ್ತೀನಿ, ಯೋಚನೆ ಮಾಡೆ, ಪರಿಹಾರ ಆತು.
ಏ ಹೋಗ್ತಿ ಸುಮ್ಮನೆ ಈಗ. ಏನ್ ಗಿರಗತಿ?
ಹೋಗ್ತೇನಂತ ಪರಿಹಾರ ಆತು.
ಹೋಗ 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 ಹೋಗ
ಹಂಗಂದ್ರ ಚಾಲು ಆತ್ ನೋಡ್ ನಿನ್ ಗ್ರಹಗತಿ.
ಹೋಗ. ಏನ್ ಗಿರಗತಿ?
ಏನ್ ಗ್ರಹಗತಿ ಗ್ರಹಗತಿ ಅಂತ ಹಚ್ಚಿಬಿಟ್ಟನ?
ಅವ ಜ್ಯೋತಿಷ ಅಂತವ
ಏನ್ ಜ್ಯೋತಿಷ ನಿನ್ಗ ಕಂಟು ಬಿದ್ಬಿಟ್ಟನ ಅವ?
ನೋಡಿ ಇಲ್ಲಿ ನಮ್ಮ ಊರಾಗ ಐತಲ್ಲ, ಅದನ್ನ ತಗೊಂಡ ಎಸ್ಪೆಟ್ ಆಡ್ತಾರೆ, ರೊಕ್ಕ ಆಡ್ತಾರೆ. ಅದನ್ನ ತಗೊಂಡವ ಭವಿಷ್ಯ ಆಡ್ತಾನಂತ. ಭವಿಷ್ಯ ಹೇಳ್ದ ಬಿಡವ, ಒಂದ್ ಮಾತ ಕರೆಕ್ಟ್ ಆಗಿ ಸರಿಯಾಗಿ ಹೇಳಿದ್ನವ.
ಏನ್ ಏನ್ ಹೇಳ್ದ?
ನಾ ಒಂದ್ ಹುಡುಗಿಗೆ ಬೆಟ್ಟ, ನೀವು ಒಂದ್ ಹುಡುಗಿಗೆ ಬೆಟ್ಟ ಹೊಂಟಿಪ್ಪ ಅಂತ ಹೇಳಿದ್ನವ. ಅಷ್ಟಕ್ಕಾಯ್ತಲ್ಲ, ಅವ ರೊಕ್ಕ ಕೊಡ, ಪರಿಹಾರ ಮಾಡ್ಕೋ, ಅದ್ ಮಾಡ್ಕೋ, ಇದ್ ಮಾಡ್ಕೋ ಅಂತನವ.
ಹೋಗ್ಲಿ ಬಿಡ ಒಂದು ಅಷ್ಟ.
ನೋಡಿಲ್ಲಿ ಒಂದ ಚುಮ್ಮಿ ಕೊಡ.
ಏ ಸುಮ್ ಕುಂದ್ರ, ಸುಮ್ಮನೆ ಅಂತ ಸುಮ್ಮನೆ ನಾವ್ ಬಂದದಿಲ್ಲಿ ಮಾತಾಡಕ. ಹೌದು, ನಾವ್ ಇನ್ನು ಎಷ್ಟ್ ದಿನ ಹಿಂಗ ಕದ್ದು ಮುಚ್ಚಿ ಮುಚ್ಚಿ ಮಾತಾಡೋದ? ಮತ್ತ ಮದ್ವಿ ಮಾಡಕ್ ಹೇಳಿಲ್ಲ ನಿಮ್ ಮನ್ಯಾಗ?
ನೋಡಿಲ್ಲಿ ನಾವ್ ಕದ್ದು ಮುಚ್ಚಿ ಮಾತಾಡಕತ್ತೀವಿಲ್ಲ, ಒಂದು ಚುಮ್ಮಿ ಕೊಡ, ಯಾರು ನೋಡಕತ್ತಿಲ್ಲ.
ಏ ಸುಮ್ ಕುಂದ್ರ,
ಒಂದು ಚುಮ್ಮಿ ಕೊಡ ಕೊಡ, ಒಂದ್ ಚುಮ್ಮಿ ಕೊಡ,
ನಾ ನಿನ್ಗ ಏನ್ ಹೇಳಕತ್ತೀನಿ ಗೊತ್ತಾಗತ್ತಿಲ್ಲ ನಿನಗ?
ಏ ಚುಮ್ಮಿ ನನ್ ಮಗನ, ಚುಮ್ಮಿ ನಾನ್ ಕೊಡ್ತೀನಿ, ಪರಿಹಾರ ತೋನಿ.
ಒಂದ ಚುಮ್ಮಿ ಕೊಡ. ಏ ಚುಮ್ಮಿ ನೀ ಕೊಡ್ತಿ?
ಹಾ
ಚುಮ್ಮಿ ಯಾವಾಗ ಕೊಡ್ತಾನಂತೆ?
ಕೊಡ್ತಾನಂತ ನೋಡ, ಇಸ್ಕೋ, ಅವನ್ ಕಡೆ ಇಸ್ಕೋ.
ಪರಿಹಾರ ತೋ
ಏ ಹೋಗಪ್ಪ, ನೀ ಏನ್ ಹಚ್ಚಿ ಪರಿಹಾರ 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 ಅಂತೇಳಿ ಹೋಗ ಹೋಗ
ದೋಸ್ತ, ಯೋಚನೆ ಮಾಡು.
ಹೋಗಪ್ಪ, ನೀ ಹೋಗ.
ಚಾಲು ಆತ್ ನೋಡ್ ನಿಂದ ಇನ್ ಮುಂದ ಗ್ರಹಗತಿ.
ಇರ್ಲಿ ಹೋಗ, ಇರ್ಲಿ ಹೋಗ. ಏನ ಗ್ರಹಗತಿ ಅಂತ ಗ್ರಹಗತಿ ನೋಡಿಲ್ಲಿ, ನಾವಿಬ್ರು ಈಗ ಪ್ರೀತಿ ಅಂತೂ ಮಾಡಾಕತ್ತೀವಿ. ಮುಂದೆ ನಾವೊಂದ್ ದೊಡ್ಡ ಮನಿ ಕಟ್ಸೋಣ, ನಮ್ದು ಐತಲ್ಲ ಒಂದು ಗಾರ್ಡನ್ ಮಾಡ್ಕೊಳ್ಳೋಣ. ಆ ಗಾರ್ಡನ್ಯಾಗ ನಮ್ಮಿಬ್ರು ಮಕ್ಕಳು ಅವ್ರಿಗೆ ಆಟ ಆಡ್ಕೊಂತ ಇರ್ತಾರ, ಅವ್ರಿಗೆ ನೋಡ್ಕೊಂತ ನಾವು ಖುಷಿ ಖುಷಿ ಆಗಿರು ನೋಡ.
ಹೌದ್ರಿ, ಹಂಗ ಮಾಡ್ಬೇಕ್ ನೋಡ್ರಿ ನಾವು.
ಮತ್ತ ನಮಗ ಇಬ್ಬರ ಮಕ್ಕಳು ಸಾಕು ನೋಡ್ ನಮಗ.
ಹೌದ್ರಿ, ನಾವಿಬ್ರಿ ನಮಗಿಬ್ಬರ್ರಿ ಸಾಕ್ರಿ.
ನಮಗಿಬ್ರ, ಒಂದ್ ಹೆಣ್ಣು ಒಂದ್ ಗಂಡ.
ಹೌದ್ ಹೌದ್ರಿ, ಅಷ್ಟಾದ್ರ ನಮ್ ಜೀವನ ಸುಖವಾಗಿ ಸಂತೋಷವಾಗಿರ್ತೈತ್ ನೋಡ್ರಿ.
ಹೌದಿಲ್ಲ? ಇರ್ತೇವ್ ನೋಡ್ ನಾವು, ಆರಾಮ್ ಇರ್ತೇವ್ ನಾವು.
ಹೌದೌದ್, ನೀ ಹೇಳೋ ಮಾತು ಕರೆ ನೋಡ.
ಆಮ್ಯಾಗ ಹುಡುಗ ಸೂಟ್ ತಗೊಳ್ಳೋಣ, ಹುಡುಗಿಗೆ ಫ್ರಾಕ್ ತಗೊಳ್ಳೋಣ.
ಹ್ಮ್ ಹ್ಮ್ ಆತಾತ. ಅವು ಮಸ್ತ್ ಮಸ್ತ್ ಫ್ರಾಕ್.
ಹೌದ.
ಹ್ಮ್
ಮತ್ತ ಕಲರ್ ಐತಲ್ಲ, ಸೂಟಿನ ಕಲರ್ ಬ್ಲೂ, ಫ್ರಾಕಿನ ಕಲರ್ ಹುಡುಗಿಗೆ ಐತಲ್ಲ ಯೆಲ್ಲೋ ಕಲರ್.
ಹ್ಮ್ ಯೆಲ್ಲೋ ಕಲರ್ ಯಾಕ? ರೆಡ್ ಕಲರ್ ಹಾಕ್ಬೇಕು ಹುಡುಗಿಗೆ, ಅಂದ್ರ ಚಂದ್ ಕಾಣ್ತಾವ ಹೆಣ್ಣು ಹುಡುಗರು.
ಹುಡುಗಿಯಾರಿಗೆ ರೆಡ್ ಕಲರ್ ಸರಿ ಕಾಣಂಗಿಲ್ಲ, ಅದ ಡೇಂಜರ್ ಅದ. ಯೆಲ್ಲೋ ನಂದ ಫೇವ್ರೇಟ್ ಕಲರ್, ಯೆಲ್ಲೋ ಕಲರ್ ಚಲೋ ಕಾಣ್ತೈತಿ.
ನಿಂದ ಫೇವ್ರೇಟ್ ಅಂತ ಹೇಳಿದ್ರ ಹುಡುಗಿ ಯೆಲ್ಲೋ ಕಲರ್ ಹಾಕ್ಬೇಕನ? ನಂದು ಫೇವ್ರೇಟ್ ರೆಡ್, ಅದನ್ನ ಹಾಕ್ಬೇಕಲ್ಲ.
ನನ್ ಮಾತ್ ಕೇಳ, ಬ್ಯಾಡ, ಯೆಲ್ಲೋ ಕಲರ್ ಹಾಕೋಣ, ಯೆಲ್ಲೋ ಕಲರ್ ಮಸ್ತ್ ಕಾಣ್ತೈತಿ ಹುಡುಗಿಗೆ.
ಏ ನಿನ್ಗೇನ್ ಗೊತ್ತ, ಸುಮ್ ಕುಂದ್ರ. ರೆಡ್ ಕಲರ್ ಹಾಕಿದ್ರ ಹುಡುಗರು ಚಂದ ಕಾಣ್ತಾವ. ಜುಟ್ಟು ಹಾಕಿದ್ವಿ ಅಂದ್ರ.
ಬೇಡ ಬೇಡ, ಯೆಲ್ಲೋ ಕಲರ್ ಹಾಕೋಣಂತ ನಾವು.
ಹಾಕಿದ್ರ ರೆಡ್ ಕಲರ್ ಹಾಕ್ಬೇಕ, ಇಲ್ಲ ಅಂದ್ರ ಹೋಗ, ನೀ ಏನ್ ಯಾಕ ಮಾಡ್ಕೊಂಡ್ ಹೋಗ.
ಏ ಸುಮ್ಮನೆ ಯೆಲ್ಲೋ ಕಲರ್ ನೋಡ.
ನಿನ್ಗ್ ಹೇಳ ಕೇಳ್ತದಿಲ್ಲ, ರೆಡ್ ಕಲರ್ ಹಾಕ್ತೇ ಇಲ್ಲ ಅಷ್ಟೇ ಹೇಳ.
ನನ್ ಮಾತ್ ಕೇಳ, ಹುಡುಗಿ ನಿನ್ನಂಗ ಕೆಂಪು ಕೆಂಪಗಿರ್ತಾಳೆ, ಕೆಂಪನ ಮಕ್ಕೈತಲ್ಲ ಯೆಲ್ಲೋ ಕಲರ್ ಮಸ್ತ್ ಕಾಣ್ತೈತಿ, ಚಂದ ಕಾಣ್ತಾಳಕಿ.
ನನ್ನಂಗ ಕೆಂಪಗಿದ್ಲ ಅಂದ್ರ ರೆಡ್ ಕಲರ್ ಹಾಕಿದ್ರ ಚಂದ ಕಾಣದ.
ಯೆಲ್ಲೋ ಕಲರ್ ನೋಡ, yellow colour, yellow colour, yellow colour ನೋಡ.
Red colour, red colour, red colour.
ಏ ನೋಡಲ್ಲಿ ಅವ್ರಿಬ್ರು ಜಗಳ ಮಾಡತಾರ. ನನಗ ಗೊತ್ತಿತ್ತ ಜ್ಯೋತಿ ಪ್ರೀತಿ ಮಾಡೋ ಹುಡುಗ ಬಾಳ್ ಜಗಳ ಗಂಟ ಅದಾನಂತಂದ.
ಏ ಬಾರ ಹೋಗೋಣ, ಲಗು ಲಗು ಜಗಳ ಬಿಡ್ಸಾನೆ.
ಲಗು ಲಗು ಬಾರವ ಹಂಗಂದ್ರ.
ಎಲ್ಲೋ ಕಲರ್ ಮಸ್ತ್ ಆಕೈತಿ, ಮಸ್ತ್ ಆಕೈತಿ. ನನ್ ಮಾತ್ ಕೇಳ.
ರೆಡ್ ಕಲರ್ ಮಸ್ತ್ ಆಕತಿ, ನಿನ್ಗೇನ್ ಗೊತ್ತಾ? ಸುಮ್ ಕುಂದ್ರ.
ನಿನಗ್ ಹೆಂಗ್ ಹೇಳ್ಬೇಕು ನಂಗೆ ಅದ ಗೊತ್ತಾಗೋಲ್ದೆ.
ನನಗ್ ಗೊತ್ತಿತ್ತ ಶನಿ ನಿನ್ ಹೆಗಲ್ ಮ್ಯಾಗ ಹೇರ್ಯಾನ, ಅದಕ್ ಬೀಳಸ್ಬೇಕಂದ್ರ ಎಣ್ಣೆ ಹಚ್ಬೇಕ. ಎಣ್ಣೆ ನನ್ ಕಡೆ ಐತಿ, ಹಚ್ಲೇನ?
ಏಪಾ ಏ ಹೋಗ್ಲಿಪ್ಪ, ನಿನ್ನ ತಲೆಗೆ ಹಚ್ಕೋ, ಮಗಕ್ಕೆ ಹಚ್ಕೋ, ಹೋಗ ಕಡೆ.
ದೋಸ್ತ, ಇನ್ನೊಂದ್ ಚಾನ್ಸ್ ಕೊಡ್ತೇನಿ.
ಹೋಗ್ಪಾ, ಸುಮ್ಕ್ ಹೋಗ.
ಶನಿ ಹೆಗಲ್ ಮ್ಯಾಗ ಹೇರ್ಯಾನ ನೋಡ.
ಏರ್ಲಿ ಹೋಗ, ಏರ್ಲಿ. ನೀ ಏನ ಹುಡುಗ್ಯಾರ್ಗಿ ಎಲ್ಲೋ ಕಲರ್ ಮಸ್ತ್ ಕಾಣ್ತೈತಿ.
ಸುಮ್ ಕುಂದ್ರ. ಯಾಕ ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಅಂತ ಬಡ್ಕೊಳಕತ್ತಿ? ರೆಡ್ ಕಲರ್ ಚಂದ ಕಾಣ್ತದ, ಸುಮ್ ಕುಂದ್ರ.
Yellow colour, yellow colour ನೋಡೆ.
Red colour, red colour.
ಜ್ಯೋತಿ, ಏ ಜ್ಯೋತಿ, ಎದಕ್ ಜಗಳ ಮಾಡತ್ತೀರ ನೀವಿಬ್ರು?
ಬಂದ್ರ ಬಂದ್ ನೋಡ್ರಿ, ಬಂದ್ರ ನೋಡ್ರಿ, ಹೇಳೋರ್ ಮುಂದಿಗೆ.
ಮತ್ತ ಬರ್ತಾರ ಅವ್ರ, ನನ್ ಕಷ್ಟ ಸುಖಕ್ಕೆ ಎಲ್ಲಾ ಅದಾರ ಅವ್ರ, ನನ್ ಗೆಳತಿಯರ್.
ಹಾ,
ಈಗ ನಾನು
ಅದಾರ ಅದಾರ, ಹೇಳೋರ್ ಮುಂದೆ.
ಅದ ಮತ್ತ.
ಅಲ್ಲ, ಈಗ ನಮ್ಮ ಎರಡು ಮಕ್ಳದ, ಒಂದ್ ಗಂಡು ಒಂದ್ ಹೆಣ್ಣು. ಹೆಣ್ಣು ಹುಡುಗಿಗೆ red colour dress.
Yellow colour, yellow colour ಚಂದ ಕಾಣ್ತೈತಿ.
ಅಯ್ಯ ಜ್ಯೋತಿ, ನೀನ ಮಕ್ಕಳ್ ಮಾಡ್ಕೊಂಡ್ ಪ್ರೀತಿ ಮಾಡೇನ?
ಏ ಸುಮ್ ಕುಂದ್ರ.
ಹಾ,
ಅಯ್ಯ, ಎಲ್ ತೊಗೊಂಬರ್ತೀರಿ ಮಕ್ಳನ್ನ? ಈಗ ನಾವ್ ಪ್ರೀತಿ ಮಾಡಕತ್ತ ಒಂದ್ ತಿಂಗಳಾತ.
ಬರೇ ಒಂದ್ ತಿಂಗಳ ಪ್ರೀತಿ ಮಾಡತ್ ನಾವು.
ಮತ್ತ ಎದಕ್ ಜಗಳ ಮಾಡತ್ತೀರಿ?
ನಾವು ಮುಂದಿಂದ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಜಗಳ ಮಾಡಾಕತ್ತೀವಿ. ಹೆಣ್ಣು ಹುಡುಗಿಗೆ ರೆಡ್ ಕಲರ್ ಹಾಕಿ ಚಂದ
ನೋಡ್
ಅಯ್ಯ, ಇನ್ನ
ಕಾಣ್ತದಿಲ್ಲ.
ಮತ್ ಹೆಂಗ ಅದಾರ ಇವ್ರ.
ಮಕ್ಕಳಿಲ್ಲ, ಏನೂ ಇಲ್ಲ.
ಅದ ಮತ್ತ ಮಕ್ಳಿಲ್ಲ ಏನಿಲ್ಲ, ಈಗ ಫ್ಯೂಚರ್ದ ಚಿಂತೆ ಮಾಡತ್ತಾರಂತ ಇವ್ರೇನ ಜಗಳ ಮಾಡ್ಕೊಂತ.